ಕಳೆದ ಒಂದು ವಾರದಿಂದ ಸತತ ಸುರಿತಾ ಇರುವ ಮಳೆಯಿಂದ ತಾಲೂಕಿನಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ತಾಲೂಕಿನ ಬಹುತೇಕ ಕೆರೆಗಳು ಗೋಡಿ ಬಿದ್ದಿತ್ತು. ತುಮರಿಕೊಪ್ಪ ಹಾಗೂ ರಂಗಾಪುರ ಸೇರಿದಂತೆ ಕೆಲವೊಂದು ಗ್ರಾಮಗಳಲ್ಲಿ ಮನೆಗಳು ಕುಸಿದಿರುವ ವರದಿ ಕೂಡ ಆಗಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಮಂಗಳವಾರ ಸಂತೆಗೆ ವರುಣದೇವ ಸಾಕಷ್ಟು ಅಡ್ಡಿಪಡಿಸಿದ. ನಿರಂತರ ಸುರಿತಾ ಇರುವ ಮಳೆಯಲ್ಲಿಯೇ ಸಂತೆ ವಹಿವಾಟು ನಡೆಯಿತು. ಪ್ರತಿ ವಾರದಂತೆ ಸಂತೆಗೆ ಬರುವ ಹಳ್ಳಿ ಜನರ ಸಂಖ್ಯೆ ತುಂಬಾ ಕಡಿಮೆಯಾಗಿತ್ತು. ದೂರದ ಊರುಗಳಿಂದ ವ್ಯಾಪಾರಕ್ಕಾಗಿ ಬಂದಿದ್ದ ವ್ಯಾಪಾರಸ್ಥರು ವಹಿವಾಟಿಲ್ಲದೆ ನಷ್ಟ ಅನುಭವಿಸುವಂತಾಯಿತು. ಛತ್ರಿ, ರೈನ್ ಹಾಕ್ ಕೋಟ್ ಹಾಕಿಕೊಂಡು ಜನರು ವ್ಯಾಪಾರವನ್ನು ಮಾಡಿದರು. ಎಪಿಎಂಸಿಯಲ್ಲಿ ನಡೆಯುವ ಜಾನುವಾರು ಸಂತೆಗೂ ಕೂಡ ಮಳೆರಾಯ ಅಡ್ಡಿಪಡಿಸಿದ್ರಿಂದ ವ್ಯಾಪಾರ ಅಷ್ಟಕ್ಕಷ್ಟೇ ಎನ್ನುವಂತಾಗಿತ್ತು. ಇಂದು ತುಂಬಿ ಹರಿತಾ ಇದೆ ಗಂಜಿಗಟ್ಟೆ ಹಿರೇಕೆರೆ. ಹೌದು, ಗಂಜಿಗಟ್ಟೆ ಗ್ರಾಮದ ಹಿರೇಕೆರೆ ಸಂಪೂರ್ಣ ಭರ್ತಿಯಾಗಿದ್ದು ಕೋಡಿಯ ಮೂಲಕ ಅಪಾರ ಪ್ರಮಾಣದಲ್ಲಿ ನೀರು ಹೊರಕ್ಕೆ ಹೋಗ್ತಾ ಇದೆ. ಕೆರೆಯಿಂದ ಹೊರಹೋಗುವ ನೀರು ರಸ್ತೆಯ ಮೇಲೆ ಹರಿತಾ ಇದ್ದು ಭಾರೀ ವಾಹನ ಬಿಟ್ಟರೆ ಬೈಕ್ಗಳ ಸಂಚಾರಕ್ಕೆ ಅಡ್ಡಿಯಾಗಿದೆ. ಇಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು ಎಂಬ ಗಂಜಿನಕಟ್ಟೆ ಗ್ರಾಮಸ್ಥರ ದಶಕಗಳ ಕನಸು ಇನ್ನೂ ಕೂಡ ಈಡೇರಿಲ್ಲ. ಬೆಣಚಿ ಕೆರೆ ಕೂಡ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇನ್ನು ಕೋಡಿ ಬಿದ್ದ ಕೆರೆಗಳು, ಸಣ್ಣ ನೀರಾವರಿ ಇಲಾಖೆಗೆ ಒಳಪಡುವ ಕೆರೆಗಳು ಸೇರಿದಂತೆ ತಾಲೂಕಿನ ಬಹುತೇಕ ಸಣ್ಣ ಪುಟ್ಟ ಕೆರೆಗಳು ಸತತ ಮಳೆಗೆ ತುಂಬಿ ತುಳುಕ್ತಾ ಇವೆ. ಸೋಮನಕಟ್ಟೆ ಸೋಮನಕೊಪ್ಪ ಕೆರೆ, ಶೀಗಿಕಟ್ಟೆ ಕೆರೆಗಳು ಭರ್ತಿಯಾಗಿದ್ದು ಕೋಡಿ ಬೀಳುವ ಹಂತಕ್ಕೆ ಬಂದಿವೆ. ಸಂಗಮೇಶ್ವರ, ತಂಬೂರು, ದುಮ್ಮವಾಡ ಕೆರೆಗಳು ತುಂಬಿ ಕೋಡಿ ಹರಿತಾ ಇವೆ. ಹಿರೇಹೊನ್ನಳ್ಳಿ ಗ್ರಾಮದಿಂದ ಧೂಳಿಕೊಪ್ಪಕ್ಕೆ ತೆರಳುವ ಮಾರ್ಗದಲ್ಲಿ ಕೆರೆ ಸಂಪೂರ್ಣ ತುಂಬಿ ನೀರು ರಸ್ತೆಯ ಮೇಲೆ ಅಪಾರ ಪ್ರಮಾಣದಲ್ಲಿ ಹರಿತಾ ಇದ್ದು ಗ್ರಾಮಸ್ಥರು ಕೆರೆಗೆ ಬಾಗಿನ ಅರ್ಪಿಸಿ ಗಂಗಾ ಮಾತೆಗೆ ಪೂಜೆ ಸಲ್ಲಿಸಿದ್ದಾರೆ. ಅಲ್ಲದೆ ಮುಕ್ಕಲ ಹಿರೇಕೆರೆ, ಹುಣಸಿಕಟ್ಟೆ ಕೆಂಪಕೆರೆ, ಕಲಗುಂಡಿಕೆರೆ, ಪರಸಾಪುರ, ತಬಕದ ಹೊನ್ನಳ್ಳಿ, ಬೀರವಳ್ಳಿ, ಬೆಂಡಲಗಟ್ಟಿ, ಬೊಮ್ಮಿಗಟ್ಟಿ, ತಾವರೆಗೆರೆ ಗ್ರಾಮಗಳ ಕೆರೆಗಳು ಕೂಡ ಭರ್ತಿಯಾಗಿವೆ. ಮಳೆಗೆ ಕುಸಿದ ಮನೆಗಳು. ಇನ್ನು ನಿರಂತರ ಮಳೆಗೆ ತೇವಾಂಶ ಹೆಚ್ಚಾಗಿ ಕಲಘಟಗಿ ಪಟ್ಟಣದ ಸೇರಿದಂತೆ ತಾಲೂಕಿನ ತುಮರಿಕೊಪ್ಪ ಹಾಗೂ ರಂಗಾಪುರ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಮನೆಗಳು ಕುಸಿದಿರುವ ಬಗ್ಗೆ ವರದಿಯಾಗಿವೆ. ವರದಿ ಪ್ರಕಾಶ್ ದೂಪದ್, MAHAYUDDHA NEWS, ಧಾರವಾಡ.
ನೋಡ್ರಿ, ಇದನ್ನ ಒಂದ್ ಸ್ವಲ್ಪ ನೋಡ್ರಿ, ಈ ಕಡೆಗೆ ನೋಡ್ರಿ, ಏನ್ ಮಾಡ್ಬೇಕ್ರಿ ಹೇಳ್ರಿ ನೋಡೋಣ. ಇಷ್ಟೆಲ್ಲಾ ಇದು ಆಗೇತ್ರಿ, ಆದ್ರೂ ಒಬ್ರು ಅದ್ ಮಾಡವಲ್ಲ. ಚೀಲದ ಪಾಠ ಅದ್ ಇದು ಕಟ್ಕೊಂಡ್ ಜೀವನ ಮಾಡಾಕತ್ತೀವ್ರಿ ನಾವು. ನೋಡ್ರಿ, ಇದೆಲ್ಲ ನೋಡ್ರಿ, ಈಗೆಲ್ಲ ಇನ್ನೊಂದು ಗಾಳಿ ಮಳಿ ಬಂದ್ರ ಎಲ್ಲಾ ಬಿದ್ದು ಹೋಕೈತ್ರಿ ಇದೀಗ. ಆ ಮನ್ಯಾಗ ಮಕ್ಕ ನಾನು ಸಣ್ಣ ಮಕ್ಳು ಕಟ್ಕೊಂಡು ನಾ ಇರ್ಬೇಕ್ರಿ, ಇದ್ದು ಜೀವನ ಮಾಡ್ಬೇಕ್ರಿ. ಆದ್ರೂ ಉದುಲ್ ಮೆತ್ತದು ಮತ್ತು ಜೀವನ ಮಾಡೋದು ಮಾಡ್ತೇನ್ರಿ ನಾನು. ಇದ್ ನೋಡ್ರಿ, ಎಲ್ಲಾ ಗೊಬ್ಬರ ಕಟ್ಟಿಗೆ ತಗೊಂಡ್ ಬಂದ್ ಎಲ್ಲಾ ಕಟ್ಟಿದ್ರಿ. ಇದೀಗ ಗೊಬ್ಬರ ಕಟ್ಟಿಗೆ ತಗೊಂಬಂದ್ ಕಟ್ಟಿದ್ರಿ, ಎಲ್ಲಾ ಚಿಗುತ್ ಇದು ಆಗ್ಯಾವ ನೋಡ್ರಿ. ಗಾಳಿ ಬಿಟ್ರೆ ಎಲ್ಲಾ ಬಿದ್ದು ಹೋಕ್ರಿ ಕಂಬದ ಮೇಲೆ ರೀ. ಎಲ್ಲಿ ಗಾಡಿ ಅನ್ನಂತದ್ ಏನಿಲ್ಲ ರೀ. ನೋಡಿ ಇವೆಲ್ಲ ನೋಡ್ರಿ, ಕಿಂಡಿ ಎಲ್ಲ.
ಹೆಂಗೆ?
ಶಾಂತ ಕಲಘಟಗಿ ಅಂತಾರೆ. ನಾವು ತುಮ್ರಿಕೊಪ್ಪ ರೀ, ಧಾರವಾಡ ಡಿಸ್ಟಿಕ್ ರೀ. ಆದರೆ ನಮ್ಮದು ಮನೆ ಬಿದ್ದು ಈಗ ಒಂದು ಐದಾರು ವರ್ಷ ಆಯ್ತು ರೀ ಸರ. ಆಮ್ ನಾವು ಈಗ ಮಳೆಯಲ್ಲಿ ಎಲ್ಲ ಹೊರಗಡೆನೇ ಜೀವನ ಮಾಡ್ತಾ ಇದ್ದೇವೆ. ನಮಗೆ ಯಾವ ಅನುಕೂಲತೆಯೂ ಇಲ್ಲ. ಆಮೇಲೆ ಮೆಂಬರ್ಸ್ಗಳಿಗೆ ಹೇಳಿದ್ರೆ ಮೆಂಬರ್ಸ್ಗಳು ಒಂದು ಲಕ್ಷ ಒಂದೂವರೆ ಲಕ್ಷದ ಇದನ್ನು ಕೊಡ್ತಾರೆ. ಅದು ಪಾಯ ಹಾಕ್ಸ್ಲಿಕ್ಕೂ ನಮ್ಗೆ ಆಗೋದಿಲ್ಲ. ಈಗೆಲ್ಲ ನಾವು ಮಕ್ಕಳದ್ದು ಎಲ್ಲದು ಹೊರಗಡೆನೇ ಜೀವನ ಮಾಡ್ತಾಯಿದ್ದೇವೆ. ಮನೆ ಎಲ್ಲ ಸೋರ್ತಾ ಇದೆ. ಅದಕ್ಕೆ ನೀವು ಏನು ಮಾಡ್ಬೇಕು ಅನ್ನೋದು ನಮ್ಗೇನು ತಿಳಿತಾ ಇಲ್ರಾಕ್ರಿ.
ನಾವು ಹ್ಯಾಂಗೆ ಜೀವನ ಮಾಡ್ಬೇಕು ರೀ? ನಾವು ಹ್ಯಾಂಗೆ ಜೀವನ ಮಾಡ್ಬೇಕಿದ್ರಿ? ಮಕ್ಳು ಮರಿ ಹ್ಯಾಂಗೆ ಜೋಪಾನ ಮಾಡ್ಬೇಕು ರೀ? ನಾವು ಹ್ಯಾಂಗೆ ಮಾಡ್ಬೇಕು ರೀ ಸರ?
ನಮ್ಮ ಸರ್ಕಾರದಿಂದ ನೀವು ಏನಾದರೂ ಮನೆ ಕಟ್ಟಿ ಕೊಟ್ರೆ ಚಲೋ ಆಗ್ತೈತೆ ರೀ.
ಸರ್ಕಾರದಿಂದ ಮನೆ ಕಟ್ಟಿಸ್ಕೊಡ್ರಿ, ಸವ್ಲತ್ತು ರೀ ನಮ್ಗೆ.
ನಮಗೆ ದುಡ್ಡದ್ದು ಅವಶ್ಯಕತೆ ಇಲ್ಲ ರೀ. ನೀವೇ ಕಟ್ಟಿ ನೀವೇ ಇದು ಮಾಡಿದ್ರೆ ಚಲೋ ಆಗ್ತೈತೆ ರೀ ಸರ್.
ಮನೆ ಕಟ್ಟಿ ಕೊಡ್ಲಿಕ್ಕೆ ನಾವು ವಿಷ ಕುಡಿದು ಸಾಯುವಂಥ ಪರಿಸ್ಥಿತಿ ಬಂದೈತೆ ರೀ ಸರ.
ಕೊಡಲಿಲ್ಲ ಅಂದ್ರೆ ಸಾಯುವಂಥ ಪರಿಸ್ಥಿತಿ ನಮಗೆ ಬಂದೈತೆ ರೀ. ಮಳೆ ಮನೆ ಎಲ್ಲ ಇದು ಹೋಗಿ ನೆಂದು ಬಿಟ್ಟು ನೆಂದು ನೆಂದು ಬಿದ್ದು ಬಿಟ್ಟೈತೆ ರೀ.
ಬಿದ್ದು ಬಿಟ್ಟೈತೆ ರೀ ಎಲ್ಲ. ಎಲ್ಲ ಬಿದ್ದು ಬಿಟ್ಟೈತೆ ರೀ ಪಾ. ಏನು ಮಾಡ್ಬೇಕು ರೀ ಸರ?
ನೀವು ಸಹಾಯ ಮಾಡಿರಿ ಸರ್ ಒಂದಿಟ್ಟು.
ಸಹಾಯ ಮಾಡಿರಿ.
ಸಹಾಯ ಮಾಡಿರಿ ಸರ್ ನೀವು.
ಹಲೋ ರೀ, ಬಸ್ತೇವ ಬಸ್ತ್ಯಪ್ಪ ಮಂಗ್ಳಿ ರೀ ನಮ್ಮದು. ಈಗ ನನ್ನ ಮನೆ ಎಲ್ಲ ಪೂರ್ತಿ ಬಿದ್ದು ಹೋಗೈತೆ ರೀ, ಬಿದ್ದು ಹೋಗೈತೆ ರೀ. ನಾ ಬೇರೆ ಅಲ್ಲೇ ಇದ್ದು ಜೀವನ ಮಾಡಕತ್ತೀವಿ. ಒಳಗೆ ಹೋಗಂಗೆ ಇಲ್ಲ ರೀ, ಎಲ್ಲ ಹಂಚು ಕಟ್ಟಿಗೆ ಎಲ್ಲ ಮೈ ಮೇಲೆ ಬಿದ್ದಾವ್ರಿ ಅವು. ಈಗ ನನಗೆ ಬಾ ಮನೆ ಹಾಕಿ ಕೊಟ್ರಂತೂ ಭಾಳ ಚಲೋ ಆಕೈತೆ ರೀ. ನಾ ಎಲ್ಲಿ ಜೀವನ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಮನೆ ಬಿದ್ದು ನಾಲ್ಕು ವರ್ಷ ಆತ್ರಿ, ಯಾರೂ ಸಹಾಯ ಮಾಡಿಲ್ಲ ರೀ. ಎಲ್ಲಿರ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ನೀವು ಮನೆ ಕಟ್ಟಿ ಕೊಟ್ರೆ ನನಗೆ ಭಾಳ ಚಲೋ ರೀ. ಒಳಗೆ ಅಷ್ಟೇ ಹೋಗಕ್ಕಿಲ್ಲ, ನನ್ನ ತಲೆ ದುಡ್ಡಿಲ್ಲ. ನನ್ಗೆ ಹ್ಯಾ ಮಾಡ್ತೀರಿ ಮಾಡಿಕೊಡ್ರಿ ನೀವು. ನೀವು ಕೊಡಲಿಲ್ಲ ಅಂದ್ರೆ ನಾವು ವಿಷ ಕುಡ್ದು ನಾವು ಎಲ್ಲಾರು ರೋಡಿನ ಮೇಲೆ ಜೀವನ ಮಾಡ್ಬೇಕಾಕತ್ರಿ ನಮ್ಗೆ. ಮೂರ್ನಾತ್ರಿ ನಾನು ಹೊರಗೆ ಹೊರಗೆ ಜೀವನ ಹೆಂಗೆ ಮಾಡ್ಬೇಕ್ರಿ? ಕಟ್ಟಿ ಮೇಲೆ ಅವ್ರ ಕಟ್ಟಿ ಮ್ಯಾಗ ಇವ್ರ ಕಟ್ಟಿ ಮ್ಯಾಗ ಇದ್ದು ನಾ ಹೆಂಗೆ ಜೀವನ ಮಾಡ್ಬೇಕು? ನನಗೇನು ತಿಳಿವಲ್ದು ರೀ. ನೀವು ಮನೆ ಕೊ ಮಾಡಿ ಕೊಟ್ರೆ ಅಷ್ಟು ಸಾಕ್ರಿ ನನಗೇನು ದುಡ್ಡು ಬೇಡ, ಏನು ಬೇಡ ನಿಮ್ಮ ಕೈಯಿಂದ. ಮನೆ ಒಳಗೆ ಹೋಗ ಅಂದ್ರೆ ಅಷ್ಟೇ ಹೋಗಕ್ರಿ ನಾ. ಸರಿಪ್ಪ, ನಿಮ್ದು ಹೆಂಗೆ ಮಾಡ್ತೀರಿ ಸಹಾಯ ಸಹಾಯರ್ತಿ ಮಾಡ್ಕೊಂಡು ನೀವು ಮನೆ ಕಟ್ಟಿಕೊಡ್ರಿ ನನಗೆ.